ಹಲೋ, ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್?
ಹೌದು ದೇವರು.
ಮನೇಲೆಲ್ಲ ಚೆನ್ನಾಗಿದ್ದಾರಾ? ಸರ್? ಏನಿಲ್ಲ, ಅದೇ ಒಂದು ತಮ್ಮ ನಂಬರ್ ಇರ್ಲಿಲ್ಲ, ನಾನು ಆಮೇಲೆ ಸಂದೀಪ್ ಅವ್ರಿಗೆ ಫೋನ್ ಮಾಡಿ ನಂಬರ್ ತಗೊಂಡೆ. ಈಗ ಒಂದು ನಾನೊಂದು ಚಾಮರಾಜನಗರ ಜಿಲ್ಲೆ ಅನೂರ್ ತಾಲೂಕು ಲೊಕ್ಕನಹಳ್ಳಿ ಅಂತ ಊರು, ಗ್ರಾಮ. ಅಲ್ಲಿ ಒಂದು 60 ಎಕರೆ ಜಮೀನ ಖರೀದಿ ಕೊಂಡ್ಕೊಂಡಿದ್ದೀನಿ. ಅದರಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ ಅಂತಲ್ಲ, ಕಾಡು ಬೆಳೆಸ್ಲಿಕ್ಕೆ ಅಂತಾನೆ ಅದನ್ನ ಕೊಂಡ್ಕೊಂಡಿದ್ದೀನಿ. ಹಲೋ,
ಒಳ್ಳೆ ಕೆಲಸ.
ಅದರಲ್ಲಿ ಈಗ ನನಗೆ ಒಂದು ಸಣ್ಣ ಮಾಹಿತಿ ತಮ್ಮಿಂದ, ನಿಮ್ಗೆ ಯಾರನ್ನ ತುಂಬಾ ನೀವು ಅದ್ರ ಬಗ್ಗೆ ಅಧ್ಯಯನ ಮಾಡಿರೋದ್ರಿಂದ ಯಾರನ್ನ ಇದ್ರೆ ನನಗೊಂದ್ ಸ್ವಲ್ಪ ಸಂಪರ್ಕದಲ್ಲಿದ್ದು ಒಂದ್ ಸ್ವಲ್ಪ ಸಲಹೆ ಕೊಡ್ಬೇಕು. ಈ ಪಕ್ಷಿಗಳು ತಿನ್ನೋಂತ ಹಣ್ಣುಗಳು ಇರ್ತಾವಲ್ಲ, ಗಿಡಗಳು, ಅದ್ರದ್ದು ಮತ್ತೆ ಆ ಪರಿಸರಕ್ಕೆ ಅದು ಬೆಳೆಯಂತ ಗಿಡಗಳು, ಆ ತರದ್ದು ಯಾವ್ದಾದ್ರು ನಿಮ್ಗೆ ಈ ಪರಿಸರ ತಜ್ಞರು ಸಂಬಂಧಪಟ್ಟಂತವ್ರು, ಈ ಗಿಡಗಳ ಬಗ್ಗೆ ಸ್ವಲ್ಪ ಮಾಹಿತಿ ಇರೋ ಅಂತವ್ರು, ಈ ತರದವ್ರದ್ದು ಯಾವ್ದಾರ ಸಂಪರ್ಕ ಇದ್ರೆ ನಂಗೆ ಒಂದ್ ಸ್ವಲ್ಪ ಅವ್ರ ಜೊತೆಲಿ ಸಹಕಾರ ಇದು ಸಂಪರ್ಕ ಕಲ್ಪಿಸ್ಕೊಟ್ರೆ ನಾನು ಗಿಡಗಳು ತಗೊಳ್ತೀನಿ. ಯಾಕಂದ್ರೆ ಈ ಸತಿ ಮಳೆಗಾಲ ಸ್ಟಾರ್ಟ್ ಆಗ್ತಿದ್ದಂಗೆನೆ ಅಲ್ಲಿ ಎಲ್ಲ ಹಾಕ್ಲಿಕ್ಕೆ ಎಲ್ಲ ಕಾಂಪೌಂಡ್ ಎಲ್ಲ ಮಾಡಿಸಿದೀವಿ. ಅದರಲ್ಲಿ ಯಾವ್ದನ್ನು ಏನು ಬೆಳೆಯಲ್ಲ, ಅಂದ್ರೆ ಕಮರ್ಷಿಯಲ್ ಆಕ್ಟಿವಿಟಿ ಇಟ್ಕೊಂಡು ಅದನ್ನ ಮಾಡ್ತಾ ಇಲ್ಲ. ಕಾಡನ್ನ ಬೆಳೆಸೋದು ಮೊದಲನೇದಾಗಿ. ಕಾಡನ್ನ ಬೆಳೆಸ್ತೀವಿ ಅಂತ ಹೇಳಿದ್ರೆ ಮೂರ್ಖತನ ಆಗುತ್ತೆ. ಯಾಕಂದ್ರೆ ಕಾಡನ್ನ ಸುಮ್ನೆ ಬಿಟ್ರೆ ಅದ್ರ ಪಾಡಿಗೆ ಅದು ಬೆಳೆಯುತ್ತೆ. ಆದ್ರೆ ಈಗ ಇಲ್ಲೊಂದಷ್ಟು ಗಿಡಗಳನ್ನ ಹಾಕ್ಬೇಕು. ಅದು ಸಮತಟ್ಟಾಗೈತೆ ಭೂಮಿ. ಹಿಂದೆ ಯಾವ್ದೋ ಒಂದು ಈ 30 ವರ್ಷದ ಹಿಂದೆ ವ್ಯವಸಾಯ ಮಾಡ್ತಾ ಇದ್ರು. ಅದನ್ನ ನಾವು ಕೃಷಿಗೆ ಅಂತಾನೆ ತಗೊಂಡು ಆಮೇಲೆ ಕೃಷಿ ಮಾಡ್ಲಿಕ್ಕೆಲ್ಲ ತುಂಬಾ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಕಾಡನ್ನ ಬೆಳೆಸ್ಬೇಡ, ನೇಚರ್ಗೇನೋ ಬದುಕಿದ್ಕೆ ಒಂದಷ್ಟೇನೋ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿ ಅದನ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಅದಕ್ಕೆ ತಾವು ಯಾರ್ದಾದ್ರೂ ಈ ತರದ ಈ ಪಕ್ಷಿಗಳು ಯಾವ್ಯಾವ ಪಕ್ಷಿಗಳಿಗೆ ಹಣ್ಣುಗಳು ಗಿಡಗಳು ಬೆಳಿಬಹುದು ಅನ್ನೋದ್ರ ಬಗ್ಗೆ ನಂಗೆ ಯಾರನ್ನ ನಿಮ್ಗೆ ಗೊತ್ತಿರೋಂಥವ್ರು ಇದ್ರೆ ನಂಗೆ ನಂಬರ್ ಕೊಟ್ಟು ನೀವು ಮಾತಾಡಿ ನನಗೆ ಸಂಪರ್ಕ ಮಾಡ್ಕೊಟ್ರೆ ಸಾಕು, ನಾನು ಅವ್ರ ಜೊತೆಲಿ ಮುಂದಿನ ಕೆಲಸ ಮಾಡ್ಕೊಂತೀನಿ.
Okay okay. ಮೊದಲನೇದಾಗಿ ಪಕ್ಷಿಗಳು ತಿನ್ನೋದು ಅಂದ್ರೆ ದೇವರು ಕೂಡ ಎಷ್ಟು ಚೆನ್ನಾಗಿ ಆಲೋಚನೆ ಮಾಡಿದ್ದಾರೆ ಅಂದ್ರೆ, ಪಕ್ಷಿಗಳು ತಿನ್ನೋದಕ್ಕೋಸ್ಕರನೇ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆಲ್ ಸೀಸನ್ ಅಂತ. ಎಲ್ಲಾ ಸೀಸನ್ ಅಲ್ಲೂ ಪಕ್ಷಿಗಳಿಗೆ ಆಹಾರ ಸಿಗೋ ತರ ಮಾಡಿದ್ದಾರೆ. ಏನ್ಗೆ ಅಂದ್ರೆ, ಒಂದು ಊರಲ್ಲಿ 10 ಅಶ್ವತ್ಥ ವೃಕ್ಷ ಇದೆ ಅಂತ ಇಟ್ಕೊಳ್ಳಿ. ಒಂದೊಂದು ಸೀಸನ್ ಅಲ್ಲಿ ಒಂದೊಂದು ಅಶ್ವತ್ಥ ವೃಕ್ಷ ಹಣ್ಣು ಕೊಡುತ್ತೆ ಪಕ್ಷಿಗಳಿಗೋಸ್ಕರ. ಇದೊಂದು ಶ್ರೇಷ್ಠ ವ್ಯವಸ್ಥೆ ಇದೆ ಆಕ್ಚುಲಿ. ಅದಕ್ಕೆ ಅಶ್ವತ್ಥ, ಅಂಜೂರ, ಔದುಂಬರ, ಇದು ಇಂಥವೆಲ್ಲ 5 ಒಂದೇ ತಳಿ, ಒಂದೇ ರೀತಿಯ ತಳಿಯ ಮರಗಳು. ಇದು ಶ್ರೇಷ್ಠ ಮರಗಳು. ಅಂದ್ರೆ ಎಲ್ಲಾ ಸೀಸನ್ ಅಲ್ಲೂ ಒಂದು ಮರ ಒಂದ್ ಸೀಸನ್ ಅಲ್ಲಿ ಕೊಟ್ರೆ ಅದ್ರ ಪಕ್ಕದಲ್ಲಿರೋ ಮರ ಇನ್ನೊಂದ್ ಸೀಸನ್ ಅಲ್ಲಿ ತಗೊಳತ್ತದು. ಅದು ಖೋಖೋ ಆಡ್ದಂಗೆ ಈ ಆಡುತ್ತೆ. ನೀವು 60 ಎಕರೆಗೆ ಕಡಿಮೆ ಅಂದ್ರೆ ಇದೇ ತಳಿಗಳು ಅಂಜೂರ, ಅಶ್ವತ್ಥ, ಔದುಂಬರ ಇದೇ ಒಂದು 60 ಹಾಕ್ಬೇಕಾಗುತ್ತೆ ಎಕರೆಗೊಂದರ ಪ್ರಕಾರ.
ಈ ಅದೇನ್ ಮಾಡುತ್ತೆ ನಿಮ್ಗೆ ಪಕ್ಷಿಗಳಿಗೆ, ಇವಾಗ ಒಂದು ದ್ರಾಕ್ಷಿ ಅಂತ ಇಟ್ಕೊಳ್ಳಿ, ಅದು ಒಂದ್ ಸೀಸನ್ ಅಷ್ಟೇ.
ಹೌದು.
ಇವಾಗ ಒಂದೊಂದು ಫಲ ಒಂದೊಂದ್ ಸೀಸನ್ ಅಷ್ಟೇ. ಆರೆಂಜ್ ಇವೆಲ್ಲ ಏನೇ ಇಟ್ಕೊಳ್ಳಿ ನೀವು, ಫಾರ್ ಎಕ್ಸಾಂಪಲ್ ನೇರಳೆ ಒಂದ್ ಸೀಸನ್ ಅಷ್ಟೇ. ಇದು ಕಂಪಲ್ಸರಿ 60 ಗಿಡ ಹಾಕ್ಬೇಕು. ಅಶ್ವತ್ಥ, ಅಂಜೂರ ಇವೆಲ್ಲ, ಔದುಂಬರ. ಅದಕ್ಕೆ ಇವುಗಳಿಗೆ ಪೂಜೆ ಮಾಡ್ತಾ ಬಂದ್ರು ಹಿರಿಯರು ಗೊತ್ತಿಲ್ಲದೆ ಏನ್ ಮಾಡಿದ್ರು, ನಮಗ್ ಗೊತ್ತಿಲ್ಲದೆ ಸಮಾರ ಪಕ್ಷಿ ಯಾವಾಗ ಬದುಕತ್ತೋ ಅವಾಗ ಪೂರ ಸಂಕುಲನ ಬದುಕತ್ತೆ, ರೈತರು ಬದುಕ್ತಾರೆ. ನಿಮ್ಮ ಆಲೋಚನೆ ತುಂಬಾ ಚೆನ್ನಾಗಿದೆ. ಇನ್ ಮಿಕ್ಕಿರೋದು ಸೀಸನ್ ಅಲ್ಲಿ ನೀವು ಅದಷ್ಟಕ್ಕದೇ ಬೆಳೆಯುತ್ತೆ ಕಾಡು. ಇನ್ನೊಂದು ಇವಾಗ for example America Second World War ಅಲ್ಲಿ ಊರುಗಳನ್ನ ಹಾಳು ಮಾಡೋದಕ್ ನೋಡಿದ್ದೆ, ಅಶ್ವತ್ಥ ಮರಗಳನ್ನ ಹಾಳು ಮಾಡಿದ್ರೆ ಆಟೋಮೆಟಿಕ್ ಆಗಿ ಕಾಡು ಹಾಳಾಗ್ಬಿಡುತ್ತೆ. ಪೂರಾ ಅಂಡಮಾನ್ ಮರುಭೂಮಿ ಮಾಡಕ್ ಹೊರಟಿತ್ತು, ಅರ್ಥ ಆಯ್ತಾ? ಬರೀ ಅಶ್ವತ್ಥ ಮರಗಳನ್ನ ಕೊಲ್ಲೋದಕ್ಕೋಗಿ. ಹಾಗಾಗಿ ನೀವು ಅಶ್ವತ್ಥ ಮರಗಳು ಹಾಕಿದ್ರೆ ಇನ್ನು ಮಿಕ್ಕಿರೋ ಮರಗಳನ್ನ ಕಾಗೆ ಹಾಕತ್ತೆ. ಕಾಗೆ ಅದರ ಬೀಜ ಹರಡಿ ಮನೆ ಮನೆ ಮೇಲೂ ಇರುತ್ತೆ, ನೋಡಿದೀರಾ?
ಹೌದೌದು, ಎಲ್ಲಾ ಕಡೆನೂ ಬೆಳೀತಾ ಇರ್ತವೆ ಅಶ್ವತ್ಥ ಗಿಡಗಳು.
ಅಶ್ವತ್ಥ ಗಿಡಗಳು ಇಂಥವೆಲ್ಲ ಬಂದ್ಬಿಟ್ರೆ ಬೇಸಿಕ್ ಆಗಿ ಮೂಲ ವೃಕ್ಷಗಳು, ಮಿಕ್ಕಿರೋವೆಲ್ಲ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ.
ನಂದು ಸಂಕಲ್ಪ ಇದೆ, 1000 ಅಶ್ವತ್ಥ ಗಿಡ ಹಾಕ್ಬೇಕು ಅಂತ ಹೇಳಿ ಒಂದ್ 100-150 ಹಾಕಿದೀನಿ. ಇದೊಂದು ಒಳ್ಳೆ ಕಾನ್ಸೆಪ್ಟ್. ನಾನು ಬೇಕಾದ್ರೆ ಇದ್ರಲ್ಲಿ ಇನ್ನು ಮಿಕ್ಕಿದವನ್ನ ಇಲ್ಲಿ ಮುಗಿಸ್ಕೊಂಡ್ಬಿಡ್ಬೋದು.
ಇಲ್ಲ, ಎಕರೆಗೆ ಒಂದೊಂದು ಹಾಕಿದ್ರೆ ಸಾಕು, ಜಾಸ್ತಿ ಹಾಕೊಂಡಿಲ್ಲ. ಒಂದ್ ಎಕರೆಗೆ ಒಂದು. ಅದು ಆ ಪಕ್ಷಿಗಳೆಲ್ಲ ಅಲ್ಲಿ, ಅಯ್ಯೋ ಒಂದ್ ಎಕರೆಗೆ ಒಂದ್ ಹಾಕಿದ್ರೇನೆ ನಿಮ್ಗೆ ಪಕ್ಷಿಗಳನ್ನ ಎಣಿಸೋಕ್ಕಾಗಲ್ಲ, ಅಷ್ಟಾಗ್ಬಿಡುತ್ತೆ.
ಹಂಗಾರೆ ಅಶ್ವತ್ಥ, ಅಂಜೂರ ಅಲ್ಲ?
ಅಶ್ವತ್ಥ, ಅಂಜೂರ, ಔದುಂಬರ.
ಓಕೆ, ಔದುಂಬರ ಅಂದ್ರೆ ಯಾವ್ದು ಸರ್?
ಅದು ಇದಕ್ಕೆ ಸೇರಿದ್ದು, ದತ್ತಾತ್ರೇಯ ಸ್ವಾಮಿ ಅಂತಾರೆ ನೋಡಿ. ಹಂಗೆ ಔದುಂಬರ ಗಿಡ ಇವೆಲ್ಲ ಒಂದೇ ತರ ಇರುತ್ತೆ ಎಲ್ಲ.
ಇದು ಇದರಲ್ಲಿ ಕೃಷಿಲಿ ಸಿಗುತ್ತಾ, ಅರಣ್ಯ ಇಲಾಖೆಯಲ್ಲಿ ಸಿಗುತ್ತಾ, ಅಥವಾ ಇದರಲ್ಲಿ
ಯೂಶಲಿ ಇದು ಅರಣ್ಯ ಇಲಾಖೆಯಲ್ಲಿ ಸಿಗತ್ತೆ. ಆದ್ರೆ ನೀವೇ ನಿಮ್ಮೂರ್ಲೆ ಮನೆ ಮನೆ ಮೇಲೆ ಮಾಡ್ಕೊಂಡಿರುತ್ತೆ ನೋಡಿ, ಅದನ್ನ ನೀಟಾಗಿ ಬ್ಲೇಡ್ ಅಲ್ಲಿ ಆ ಮರಗಳ ಬೇರುಗಳ ಸಮೇತ ತಗೊಂಡು ಅದನ್ನೇ ಹಾಕಿದ್ರು ಪರವಾಗಿಲ್ಲ. ಆದ್ರೆ ಅರಣ್ಯದವರೇ ಹಾಕೊಡ್ತಾರೆ.
ಅರಣ್ಯ ಇಲಾಖೆಯಲ್ಲಿ ಸಿಗುತ್ತಲ್ವರ ಇದಂಗಾರೆ? ನಾನೊಂದು
ಇನ್ನು 60 ನೇರಳೆ, 60 ಹಲಸು ಕಂಪಲ್ಸರಿ ಮಾಡ್ಬಿಡಿ. ಮತ್ತೆ ಬೇವು ಇರ್ಲೇಬೇಕು ಪಕ್ಷಿಗಳಿಗೆ. ಬೇವು ಇಲ್ಲದೆ ಇದ್ರೆ ಕಾಡು ಬೆಳೆಯೋದಿಲ್ಲ. ಪ್ರತಿ ಅಶ್ವತ್ಥಕ್ಕೂ ಒಂದು ಬೇವಿರ್ಬೇಕು. ಇವನ್ ನೋಡ್ಕೊಂಡ್ಬಿಡಿ ನೀವು. ಅಶ್ವತ್ಥಕ್ಕೆ ಆನ್ಕೊಂಡೇ ಇರ್ಬೇಕು ಒಂದಡಿ ದೂರದಲ್ಲಿ ಬೇವು. ಅವಾಗ ಪಕ್ಷಿಗಳಿಗೆ ಸಮತೋಲನ ಸಿಗುತ್ತೆ. ಇಷ್ಟ್ ನೋಡ್ಕೊಳ್ಳಿ, ಇನ್ ಮಿಕ್ಕಿರೋದು ಅದಷ್ಟಕ್ಕದೇ ಬಂದ್ಬಿಡುತ್ತೆ. ನೋಡಿ, ಮರಗಳಲ್ಲಿ ನಿಮ್ಗೊಂದು ನಾಲೆಡ್ಜ್ ಕೊಡ್ತೀನಿ. 4 ವಿಧ ಇರುತ್ತೆ ಮರಗಳು.
ಒಂದು ಸರ್ವಸತ್ವ, ನಿಸ್ಸತ್ವ, ಬಾಹ್ಯಸತ್ವ, ಅಂತಃಸತ್ವ ಅಂತ.
ಹ್ಮ್ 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 ಹ್ಮ್
ಇವೆಲ್ಲ ಈಕ್ವಲ್ ಆಗಿ ಹಾಕ್ಬೇಕು.
ಹ್ಮ್
ಬಾಹ್ಯ ಸತ್ವ ಅಂದ್ರೆ ಅಡಿಕೆ ಮತ್ತೆ ಇದು ತೆಂಗು.
ಹ್ಮ್ ಹ್ಮ್
ಅದೇ ಅಲ್ವಾ, ನೋಡಿದ್ರಲ್ಲ ನೀವು ಅದನ್ನ, ಹೊರಗಡೆ ಮಾತ್ರ ಸ್ಟ್ರಾಂಗ್ ಇರುತ್ತೆ.
ಗೊತ್ತಾಯ್ತು. ಹ್ಮ್
ಅಂತಃಸತ್ವ ಅಂದ್ರೆ ಮಾವು ಇಂಥವೆಲ್ಲ, ಇದು ಪರಂಗಿ.
ಹಲಸು. ಹ್ಮ್ ಹ್ಮ್
ಇದು ನಿಸ್ಸತ್ವ ಅಂದ್ರೆ ಬಳ್ಳಿಗಳು, ತುಂಬಾ ಬಳ್ಳಿಗಳು ಹಾಕ್ಬೇಕು ನೀವು ಕೊನೆಗಳಲ್ಲಿ, ಆ ಬಾರ್ಡರ್ ಅಲ್ಲಿ.
ಹ್ಮ್ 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 ಹ್ಮ್
ನಿಸ್ಸತ್ವ. ಮತ್ತೆ ಸರ್ವಸತ್ವ ಅಂದ್ರೆ ಹಲಸು ಇಂಥ ಮರಗಳು. ಮತ್ತೆ ತೇಗ ಗಂಧ ತರುಗಳು, ತೇಗ ಕೂಡ ಗಂಧ, ಶ್ರೀಗಂಧ ಮತ್ತೆ ತೇಗ ಇವನ್ನು ಹಾಕ್ಬೇಕಾಗತ್ತೆ ನೀವು.
ಹ್ಮ್ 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 ಹ್ಮ್
ಪಕ್ಷಿಗಳಿಗೆ ಸುಗಂಧ ಕೂಡ ಬೇಕಾಗತ್ತೆ.
ಹ್ಮ್ ಹ್ಮ್
ಇಷ್ಟು ಮಾಡಿ ಸಾಕು. ಮತ್ತೆ ಇನ್ನು ಇದು ಕಡಿಯೋ ಮರಗಳು, ನೀಲಗಿರಿ ಬೇಡ, ಅಕೇಶಿಯಾ ಬೇಡ, ಸುಳ್ಳು.
ಅಂದ್ರೆ ಈಗ ಏನೇನು ಮರಗಳಿದಾವೋ ಈ ಹ್ಮ್
ಅಕೇಶಿಯಾ ಕೊಟ್ಟಷ್ಟು
ಹ್ಮ್
ಪಕ್ಷಿಗಳಿಗೆ ಆಹಾರ ಅನ್ ಸೀಸನ್ ಅಲ್ಲಿ ಬೇರೆ ಯಾವುದು ಕೊಡಲ್ಲ.
ಹ್ಮ್ ಹ್ಮ್ ಓ
ಪಕ್ಷಿಗಳಿಗೋಸ್ಕರ ಜನ ಅದರ ಮೇಲೆ ಕೆಟ್ಟ ಅಭಿಪ್ರಾಯ ತರಿಸ್ಬಿಟ್ಟು ತೆಗಿತಾ ಇದಾರೆ, ತಪ್ಪದು.
ಹ್ಮ್
ಅಕೇಶಿಯಾ ಹಣ್ಣುಗಳು ತುಂಬಾ ಇಷ್ಟಪಡುತ್ತೆ ಆ ಪಕ್ಷಿಗಳು.
ಹ್ಮ್ ಹ್ಮ್
ಏನೂ ಸಿಗದೆ ಇದ್ದಾಗ ಅಕೇಶಿಯಾ ಅಂತ ತಿಂದು ಬದುಕತ್ತೆ.
ಹ್ಮ್ ಹ್ಮ್ ಸರಿ ಸರ್, ಹಂಗಾರೆ ನಾನು ತಮ್ಮ ಜೊತೆ ಸಂಪರ್ಕದಲ್ಲಿ ಇರ್ತೀನಿ ಅದನ್ನ.
ಯಾವುದೇ ಮರವನ್ನ ಭೇದ ಭಾವ ಮಾಡಬೇಡಿ, ಮುಳ್ಳು ಗಿಡ ಇರ್ಲಿ ಏನೇ ಇರ್ಲಿ ನೀವು.
ಇಲ್ಲ, ಆಕ್ಚುಲಿ ನನ್ನ ಕಾನ್ಸೆಪ್ಟೇ ಅದು ಸರ್. ಈಗ ನಾನು ಈಚಲು, ಎಲ್ಚಿ, ಕಾರೆ ಗಿಡ, ನಾನ್ ಸಣ್ಣ ವಯಸ್ಸಿನಲ್ಲಿ ದನ ಮೇಯಿಸುವಾಗ ಏನೇನ್ ಗಿಡಗಳಿದ್ವೋ ಆ ಗಿಡಗಳೆಲ್ಲನೂ ಅಲ್ಲಿ ಕಾಣ್ಬೇಕು ಅಂತ ಆಸೆ ಐತೆ.
ನೀವೇ ಎಂತ ಪುಣ್ಯ ಬರುತ್ತೆ ಗೊತ್ತಾ ನರಸಿಂಹಮೂರ್ತಿ.
ಈಗ ನಮ್ ಭಾಗದಲ್ಲೆಲ್ಲ ಅದು ಅದನ್ನ ನನ್ನ ಆಸೆನೇ ಅದು ಇರೋದು ಮೇನ್. ಕಾರೆ ಗಿಡ, ಕಾರೆ ಹಣ್ಣನ್ನ.
ಬರೀ ನಾವು ಬರೀ ಬರೀ ಮರಗಳನ್ನ ಕರ್ನಾಟಕದಲ್ಲಿ ಮೊಳೆ ತೆಗೆದು ಪಾತಿ ಮಾಡಿದಕ್ಕೆ ನಮ್ಮ ಜೀವನನ ಸ್ವರ್ಗದ ತರ ನೋಡ್ತಾರೆ ದೇವ್ರು.
ಹೌದು ಹೌದು.
ಇನ್ ನಿಮ್ಮಂತವ್ರನ್ನ ಇನ್ನೆಷ್ಟು ಜನ ನೋಡ್ತಾರೆ.
ಇಲ್ಲ ಇಲ್ಲ, ನಮ್ಗೆ ನೀವೇ ಪ್ರೇರಣೆ ಮರ ಗಿಡ ವಿಚಾರದಲ್ಲಿ. ನಾನ್ ನಿಮ್ ಜೊತೆಲಿ ಬಂದಾಗ ಒಂದ್ ಆಲ್ದ ಮರ ಉಳಿಸಿದ ಬಗ್ಗೆ ನಾವು ನೀವು ಅಲ್ಲಿ ಮಾತಾಡ್ದೋ ಒಂದ್ಸರಿ.
ಹೌದು, ದೇವ್ರು.
ನಿನ್ನೆ ದಿನ ಬರ್ಬೇಕಾದ್ರೆ ದಾರಿಲಿ ನಿಮ್ಗೊಂದು ವಾಟ್ಸಪ್ ಅಲ್ಲಿ ಕಳ್ಸಿದ್ ನೋಡಿ, ಯಾರೋ ಆಲ್ದ ಮರದ ಬುಡಕ್ಕೆ ಇದಾಕ್ಬಿಟ್ಟು ಬೆಂಕಿ ಹಚ್ಬಿಟ್ಟಿದ್ರು. ನಾವು ಕಾರಲ್ಲಿ ಹೋಗ್ತಾ ಇದ್ದಿದ ತಕ್ಷಣ ಅದೇನೋ ನಮ್ ಕಣ್ಣುಗಳಿಗೆ ಕಾಣಿಸುತ್ತೆ. ನಮ್ಗೇನಾದ್ರು ಯಾವ್ದಾರ ಒಂದು ಮರ ಗಿಡ ಸುಡ್ತಾ ಇದೆ ಅಂತ ಅಂದ್ರೆ ನಮ್ ಕಳ್ಳಲ್ಲಿ ಏನೋ ಸಂಕಟ ಸ್ಟಾರ್ಟ್ ಆಗುತ್ತೆ. ನಾವ್ ಅಲ್ಲೇ ಗಾಡಿ ನಿಲ್ಸ್ಬಿಟ್ಟು.
ನಿಮ್ಮ ಅಚೀವ್ಮೆಂಟ್ಸ್ ಆ ಸ್ಕೂಲುಗಳ ವಿಚಾರದಲ್ಲಿ ನೋಡ್ಬಿಟ್ಟೆ ನಾನು, ಎಂತ ಹಠವಾದಿ. ಇಷ್ಟಾದ್ರೂ ಎಲೆಕ್ಷನ್ ನಿಂತ್ಕೊಳ್ಳುವಂತ ಇಂಟ್ರೆಸ್ಟ್ ಬಂದಿಲ್ಲ ದೇವ್ರು ನಿಮ್ಮಂತವ್ರು.
ಅದಕ್ಕೆ ಇಲ್ಲ ಬ್ಯಾಡಿ, ಚುನಾವಣೆ ಅದು ಇವತ್ತು ಶುದ್ಧವಾಗಿಲ್ಲ. ನಾವು ಶುದ್ಧವಾಗಿಲ್ದಿರೋ ಜಾಗದಲ್ಲಿ ನಾವು ನಿಂತ್ಕೊಳ್ಳಿಕ್ಕೂ ಆಗಲ್ಲ, ನಮ್ ಕೈಲಿ ಆಗಲ್ಲ ಮಾಡ್ಲಿಕ್ಕೆ ಅದು.
ಅದಕ್ಕೆ ನಾನು ಅನ್ಕೊಂಡೆ ದೂರದಿಂದ ಮಾಡೋದೇ ಎಷ್ಟು ಚೆನ್ನ.
ಅದರಿಂದ ನಮ್ಗೀಗ ಏನಾಗಿದೆ ಅಂದ್ರೆ, ಅಟ್ಲೀಸ್ಟ್ ಹುಟ್ಟಿದೀವಿ, ಇನ್ನೊಂದು ಕೆಲವು ವರ್ಷಗಳು ಈ ಭೂಮಿ ಮೇಲೆ ಇರ್ತೀವಿ, ಹೊರಟೋಗ್ತೀವಿ. ಮುಂದಿನ ತಲೆಮಾರಿಗೆ ಮತ್ತೆ ಈ ಸಂಸ್ಕೃತಿ ಮತ್ತೆ ಪ್ರಕೃತಿ ಉಳಿಬೇಕಲ್ಲ ಮೇನ್. ಪ್ರಕೃತಿ ಉಳಿದ್ರೆ ನಾವು ಉಳ್ಕಂತೀವಿ.
ನಾವು ರಿಯಲ್ ಎಸ್ಟೇಟ್ ಮಾಡ್ತೀವಿ, ಬಿಸ್ನೆಸ್ ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ, ನೂರಾರು ಎಕರೆ ಲೇಔಟ್ ಮಾಡ್ತೀವಿ. ಬಟ್ ಒಂದ್ 50 ಎಕರೆ ಕಾಡು ಬೆಳೆಸ್ಬಿಟ್ಟು ಹೋದ್ರೆ ಈಗ ಇಲ್ಲೇನಾದ್ರೂ ಒಂದಷ್ಟು ಯಾವ್ದಾರ ನಮ್ಮಿಂದ ಒಂದು ಸಣ್ಣ ಪುಟ್ಟ ಗಿಡಗಳು ಮರಗಳು ಹೋಗಿರೋ ಅಂತ ಕರ್ಮನ ತೊಳ್ಕೊಂಡ್ಲಿಕ್ಕೋಸ್ಕರವಾಗಿ ಮಾಡ್ತಾ ಇರೋದು ನಾವು ಈ ಕಾರ್ಯನ ಅಷ್ಟೇ.
ತುಂಬಾ ಖುಷಿಯಾಗಿರುತ್ತೆ, ನಿಮ್ಮಂತವ್ರು ಬೆಳಿಬೇಕು ಚೆನ್ನಾಗಿ.
ಇದನ್ನ ನಾನ್ ನಿಮ್ ಜೊತೆ ಸಂಪರ್ಕದಲ್ಲಿ ಇರ್ತೀನಿ ಸರ್. ಇದರಲ್ಲಿ ನನಗೆ ಅದೇ ಇನ್ನೇನಾದ್ರೂ ಅಕಸ್ಮಾತ್ ಏನಾದ್ರು ಗಿಡಗಳ ಬಗ್ಗೆ ಏನಾದ್ರು ಒಂದಷ್ಟು ಮಾಹಿತಿ ಬಂದ್ರೆ ನಾನು ನಿಮ್ ಜೊತೆ ವಾಟ್ಸ್ಆಪ್ ಅಲ್ಲಿ ಇರ್ತೀನಿ, ನಾನು ಕಳಿಸ್ಕೊಡಿ. ಈ ಮಳೆಗಾಲದಲ್ಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಜಮೀನ್ ಖರೀದಿ ಎಲ್ಲ ಆಗಿದೆ, ಒಂದ್ 60 ಎಕರೆ ಅಷ್ಟಾಗಿದೆ. ಕಾಂಪೌಂಡ್ ಎಲ್ಲ ಮಾಡಿ ಮುಗ್ದಿದೆ. ಈಗ ಒಂದು ಮಳೆ ಹುಯ್ದಿದ ತಕ್ಷಣನೇ ಭೂಮಿ ಸ್ವಲ್ಪ ಸಡ್ಲಾದ್ರೆ ಅಲ್ಲಲ್ಲ ಗುಂಡಿಗಳು ಹೊಡೆಸ್ಲಿಕ್ಕೂ ಎಲ್ಲ ವ್ಯವಸ್ಥೆಗಳು ಮಾಡಿದ್ದೀನಿ.
ಆಯ್ತು.
ಅರಣ್ಯ ಇಲಾಖೆಯವ್ರ ಜೊತೆ ಮಾತಾಡ್ತೀನಿ. ಅಕಸ್ಮಾತ್ ಏನಾದ್ರು
6 ಎಕರೆ, ಸುಮಾರು 6 ಎಕರೆ 6 ಕುಂಟೆ.
ಹ್ಮ್ ಹ್ಮ್
ನೀವೊಂದು ಇದು ಮಾಡ್ಬೇಕು, ಅದು ನೀರು ನಿಲ್ಲುವ ಸ್ಥಳ ಮಾಡ್ಬೇಕಲ್ಲಿ.
ಒಂದು ಕೆರೆ ಮಾಡಿದೀನಿ, ಮೊನ್ನೆ ಒಂದ್ ಕೆರೆ ತೆಗ್ಸಿದೀನಿ. ಅಲ್ಲಿ ಬೆಟ್ಟದಿಂದ ಬರೋಂತ ನೀರುಗಳು ಅಲ್ಲಿ ಶೇಖರಣೆ ಆಗುತ್ತೆ. ಇಲ್ಲಿ ಈಗ ಈ ಲಕ್ನಳ್ಳಿನ ಊರಿನ ವಿಶೇಷತೆ ಏನಂತಂದ್ರೆ, ಬಿಳಿಗಿರಿ ರಂಗನ ಬೆಟ್ಟ ಮತ್ತೆ ಮಾದೇಶ್ವರನ ಬೆಟ್ಟದ ಮಧ್ಯದಲ್ಲಿ ಅದು ಕೂಡುವಿಕೆ ಅಂತ, ಅಂದ್ರೆ ಪಕ್ಷಿಗಳು ಪ್ರಾಣಿಗಳು ಇಲ್ಲಿಂದ ವಲಸೆ ಹೋಗೋಂತ ಟೈಮ್ ಬೇಸಿಗೆ ಮಳೆಗಾಲದಲ್ಲಿ ಅದೊಂದು ಬಾರ್ಡರ್ ಟೈಪ್ ಅಲ್ಲಿ ಕೆಲಸ ಮಾಡುತ್ತೆ ಅದು. ಆ ಊರಿನ ವಿಶೇಷತೆ ಅದು. ಅದಕ್ಕೆ ಈ ಬೆಟ್ಟದಿಂದ ಬರೋ ನೀರನ್ನೆಲ್ಲ ಶೇಖರಣೆ ಮಾಡ್ಲಿಕ್ಕೆ ಒಂದ್ ಕೆರೆ ತೋಡಿಸಿದೀನಿ ನಾನೀಗ ಆಲ್ರೆಡಿ. ಕೆರೆ ಮನೆ ತೆಗೆದು ಅದನ್ನೆಲ್ಲ ರೆಡಿ ಆಗಿದೆ. ಈ ಮಳೆಗಾಲದಲ್ಲಿ ಅದ್ರದ್ದು ಸ್ಟೇಟಸ್ ಗೊತ್ತಾಗುತ್ತೆ, ಎಷ್ಟು ನೀರು ತುಂಬ್ಕೊಳ್ಳುತ್ತೆ, ಅದಕ್ಕೆ ಏನಾಗುತ್ತೆ ಅಂತ. ಆಮೇಲೆ ಒಂದ್ ಎರಡು ಬೋರನ್ನು ಕೂಡ ಇಟ್ಟಿದ್ದೀನಿ.
ಒಂದು ಫಾರ್ಮುಲಾ ತಿಳ್ಕೊಳ್ಳಿ, ಯಾವುದೇ ಒಂದು ಕಾಡು ಮಾಡಕ್ ಹೋದಾಗ ಕಾಡಿನ 1/9 ಭಾಗ ನೀರಿರ್ಬೇಕು.
ಹೌದು ಹೌದು ಹೌದು. ಅದಕ್ಕೆ ಈಗ ಅಲ್ಲಿ ಒಂದೆರಡು ಬೋರನ್ನು ಇಟ್ಟಿದ್ದೀನಿ ಎಮರ್ಜೆನ್ಸಿಗೆ. ಒಂದು 5 ವರ್ಷ ನಾವು ಗಿಡಗಳನ್ನ ಸಾಕ್ಲೇಬೇಕಾಗುತ್ತೆ. ಬೋರನ್ನು ಕೊರೆಸಿ ಮಡಗಿದ್ದೀನಿ. ಈ ಸತಿ ಅದೊಂದು ಪೈಲಟ್ ಪ್ರಾಜೆಕ್ಟ್ ಅಂತ ಏನ್ ಹೇಳ್ತೀವಿ, ನನ್ನ ಜೀವನದಲ್ಲಿ ಅಡಿಷನಲ್ ಆಗಿ ಇದನ್ನ ಒಂದು 5 ವರ್ಷ ನಾನು ಬೇರೆ ಎಲ್ಲಾ ಕೆಲಸನೂ ನಿಲ್ಸಿ ಈ ಕೆಲಸ ಮಾಡ್ಬೇಕು ಅಂತ ಇದ್ದೀನಿ, ಇದನ್ನ ಬೆಳೆಸ್ಬಿಡ್ಬೇಕು ಅಂತ. ನಿಮ್ಗೆ ಅವಾಗವಾಗ ಇದ್ರ ಬಗ್ಗೆ ನಾನು ಫೋನ್ಗಳು ಮಾಡ್ಕೊಂಡು ತೊಂದರೆ ಕೊಡ್ಬೋದು ಅನ್ಸುತ್ತೆ. ನೀವು ಫ್ರೀ ಇದ್ದಾಗ ನಂಗೆ ಸ್ವಲ್ಪ ಸಲಹೆ ಸೂಚನೆಗಳನ್ನ ಇದು ಮಾಡ್ಕೊಡಿ.
ಇಲ್ಲ, ಓಕೆ ಬಂಗಾರ, ಓಕೆ ಬಂಗಾರ.
ಧನ್ಯವಾದಗಳು, ನಮಸ್ಕಾರ.